Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದೀನಿ. ನೋಡಿ ಫ್ರೆಂಡ್ಸ್, ಅಕ್ಕಿ ಮತ್ತು ಬೇಳೆಗಳಲ್ಲಿ ತುಂಬ ಹುಳು ಬಿದ್ದಿದೆ ಅಂತ ಯಾರೆಲ್ಲ ಹೇಳ್ತೀರೋ ಅವರು ಇದನ್ನ ಹಾಕಿದ್ರೆ ಸಾಕು, ಒಂದು ಹುಳನೂ ಇರೋದಿಲ್ಲ, ಎಲ್ಲ ಹೊಟ್ಟೋಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ಅದರಲ್ಲಿ ಮೊದಲನೇದಾಗಿ ಒಂದು ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಮಾಸ್ಕ್ ತಗೊಂಡಿದ್ದೀನಿ. ಪ್ರತಿಯೊಬ್ಬರ ಮನೆಯಲ್ಲೂ ಈ ಥರ ಮಾಸ್ಕ್ ಇರುತ್ತೆ. ಇಲ್ಲ ಅಂದರೆ ನೋಡಿ, ಇದು ಕಮ್ಮಿಗೆ ಸಿಕ್ಬಿಡುತ್ತೆ. ಇಲ್ಲ ನೀವು ಬೇರೆ ಬಟ್ಟೆ ಆದರೂ ನೀವು ಇದಕ್ಕೆ ಬಳಸ್ಬೋದು. ನಾನು ಇದಕ್ಕೆ ಮಾಸ್ಕೆ ತಗೊಂಡಿದ್ದೀನಿ. ಈ ರೀತಿ ಮಾಡಿದ್ದೆ ಆದರೆ ಅಕ್ಕಿ ಮತ್ತು ಬೇಳೆಗಳಲ್ಲಾಗ್ಬೋದು, ಯಾವುದ್ರಲ್ಲಾಗ್ಬೋದು, ಒಂದು ಹುಳನೂ ಇರೋದಿಲ್ಲ ಫ್ರೆಂಡ್ಸ್, ಎಲ್ಲ ಬಂದ್ಬಿಡುತ್ತೆ. ಈ ರೀತಿ ಒಂದ್ಸಲ ಮಾಡಿ ನೋಡಿ. ನೋಡಿ, ಇದಕ್ಕೆ ಮೊದಲನೇದಾಗಿ ನಾನು ಟೀ ಪುಡಿ ತಗೊಂಡಿದ್ದೀನಿ. ಟೀ ಪುಡಿ ನೀವು ಯಾವ್ದು ಬೇಕಾದರೂ ತಗೊಬೋದು. ಆ ಟೀ ಎಲೆದು ಪೌಡರ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಅದನ್ನು ನಾನು ಒಂದು ಕಡೆ ಹಾಕ್ಕೊಳ್ತೇನೆ. ಮತ್ತು ಇನ್ನೊಂದು ಕಡೆ ಓಪನ್ ಮಾಡಿಬಿಟ್ಟು ನೋಡಿ, ಇದಕ್ಕೆ ನಾನು ಮೆಣಸು ಹಾಕ್ಕೊಳ್ತೀನಿ, ಕಾಳು ಮೆಣಸು ಹಾಕ್ಕೊಳ್ತಾ ಇದೀನಿ. ಇವೆರಡೂ ಅಷ್ಟೇ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಫ್ರೆಂಡ್ಸ್. ಇವೆರಡನ್ನ ಹಾಕೋದ್ರಿಂದ ಅಕ್ಕಿ ಮತ್ತು ಬೇಳೆಗಳಲ್ಲಿ ಒಂದು ಹುಳನೂ ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇದನ್ನ ನೋಡಿ, ಈ ರೀತಿ ಒಂದು ತೆಳ್ಳಗಿರ್ತಕ್ಕಂಥ ಟಿಶ್ಯೂ ಅಥವಾ ಯಾವುದಾದ್ರೂ ಒಂದು ತೆಳ್ಳಗಿರೋ ಬಟ್ಟೆಯಲ್ಲೇ ನೀವು ಇದನ್ನ ಈ ರೀತಿ ಕಟ್ಬಿಟ್ಟು ಇಡಬೇಕಾಗತ್ತೆ. ಈ ರೀತಿ ನೀವು ಮಾಡಿ ಇಟ್ಟಿದ್ದೆ ಆದರೆ ಒಂದು ಹುಳನೂ ಇರೋದಿಲ್ಲ ಫ್ರೆಂಡ್ಸ್. ಇದನ್ನ ಹಾಕಿ ಇಟ್ಬಿಟ್ಟು ಒಂದು 2 ಅವರು ನೀವು ಬಾಕ್ಸ್ ಅಥವಾ ನೀವು ಏನ್ರಲ್ಲಿ ಇಟ್ಟಿರ್ತೀರೋ ಅದನ್ನ ಮುಚ್ಚಿಟ್ಬಿಟ್ರೆ ಸಾಕು. ನೋಡಿ, ಇಲ್ಲಿ ನಾನು ಸ್ವಲ್ಪ ಮಾತ್ರ ಅಕ್ಕಿ ತಗೊಂಡಿದ್ದೀನಿ, ಅದನ್ನ ಈ ರೀತಿ ಮುಚ್ಚಿ ತೋರಿಸಿದ್ದೀನಿ. ಈ ರೀತಿ ಮುಚ್ಚಿಬಿಟ್ಟು ಸ್ವಲ್ಪ ಇಟ್ಬಿಟ್ರೆ ಸಾಕು, ನೀವು ಎಷ್ಟೇ ಹುಳುಗಳಿದ್ರು ಮೇಲೆ ಬಂದ್ಬಿಡುತ್ತೆ. ನೀವೇ ನೋಡಿ, ನೀವೇ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ಪೂರ್ತಿ ಹುಳುಗಳೆಲ್ಲ ಮತ್ತೆ ಆಚೆ ಹೊಟ್ಟೋಗ್ಬಿಡುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕೊಬ್ಬರಿ ಎಲ್ಲ ಪ್ರತಿಯೊಬ್ಬರ ಮನೆಯಲ್ಲಿ ಒಂದೊಂದ್ಸಲ ತುಂಬ ತಂದ್ಬಿಟ್ಟಿರ್ತಾರೆ. ಅದನ್ನೆಲ್ಲ ಜಾಸ್ತಿ ದಿನ ಹಾಗೆ ಇಡೋಕ್ಕಾಗೋದಿಲ್ಲ, ಒಳಗಡೆ ಎಲ್ಲ ಹಾಳಾಗ್ಬಿಡುತ್ತೆ. ಆ ಥರ ಹಾಳಾಗ್ಲೂಬಾರ್ದು ಮತ್ತು ನಮಗೆ ಕೆಲಸನೂ ಬೇಗ ಆಗ್ಬೇಕಂದ್ರೆ ನೋಡಿ, ಈ ರೀತಿ ನೀವು ಮಾಡ್ಕೊಬೇಕಾಗತ್ತೆ. ನಾನು ಕೊಬ್ಬರಿ ಮೇಲೆ ಇರೋ ಸಿಪ್ಪೆನ ತೆಗೆದು ಬಿಟ್ಟು ಮತ್ತೆ ನಾನು ಇದನ್ನು ಮಾಡ್ತಿದ್ದೀನಿ. ನೀವು ಹಾಗೆ ಬೇಕಾದರೂ ಡೈರೆಕ್ಟಾಗಿ ತುರ್ಕೊಳ್ಬೋದು. ನಾನು ಅದನ್ನು ತೆಗೆದ್ಬಿಟ್ಟು ತುರಿತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಈ ರೀತಿ ಮಾಡಿದ್ದಾದಮೇಲೆ ನೋಡಿ, ನಾವು ಎಷ್ಟು ತುರಿದಿಟ್ಕೊಂಡಿರ್ತೀವೋ ಅಷ್ಟನ್ನು ಅಷ್ಟೇ ಯಾವುದಾದ್ರೂ ಒಂದು ಬಾಕ್ಸಲ್ಲಿ ಹಾಕಬೇಕಾಗತ್ತೆ. ನೋಡಿ, ಯಾರಿಗೆಲ್ಲ ಟೈಮೇ ಇರೋದಿಲ್ಲ, ನಾವು ಅಡುಗೆ ಮಾಡುವಾಗ ಕೊಬ್ಬರಿನ ತುರಿಯೋಕ್ಕೆ ಟೈಮ್ ಇರಲ್ಲ ಅನ್ನೋರು ಈ ರೀತಿ ನೀವೇನಾದರೂ ಮಾಡಿ ಸ್ಟೋರ್ ಮಾಡಿ ಇಟ್ಟರೆ ಅಂತೂ ನೀವು ಎಷ್ಟು ದಿನ ಇಟ್ಟರೂ ಇದೇನೂ ಆಗೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆದರೆ ಈ ರೀತಿ ಸಿಪ್ಪೆ ಎಲ್ಲ ತೆಗಿಬೋದು, ಇಲ್ಲ ತೆಗಿದಿರನೂ ಹಾಗೇನೂ ತುರಿದು ಇಡ್ಬೋದು. ಈ ರೀತಿ ತೆಗ್ದಿಟ್ರು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಪೂರ್ತಿ ತೆಗ್ದಿದ್ದಾಯಿತು. ಇದನ್ನು ನಾನು ತುರ್ಕೊಳ್ತಾ ಇದ್ದೀನಿ. ತುರಿದ್ಬಿಟ್ಟು ಯಾವುದಾದ್ರೂ ಒಂದು ಬಾಕ್ಸ್ ತಗೊಂಡು ಬಾಕ್ಸಲ್ಲಿ ಹಾಕಿಡ್ತೀನಿ.
ತುಂಬ ಜಾಸ್ತಿ ಅಂದರೆ ಹಬ್ಬಗಳ ಟೈಮಲ್ಲಿ ಅಥವಾ ಮದುವೆಗಳಿಗೆ ಅಲ್ಲಿ ಇಲ್ಲಿ ಹೋಗಿ ಬಂದಾಗ ತುಂಬಾ ಕೊಬ್ಬರಿ ಇದ್ಬಿಟ್ಟಿದೆ ಅನ್ನೋರು, ಮತ್ತು ತುರ್ಕೊಂಡಿರೋದಕ್ಕೆ ಟೈಮೇ ಇರಲ್ಲ ಅನ್ನೋರು, ನೋಡಿ ಈ ರೀತಿ ಒಂದೇ ಸಲ ತುರಿದ್ಬಿಟ್ಟು ನೀವೇನಾದರೂ ಸ್ಟೋರ್ ಮಾಡಿಟ್ರೆ ಎಷ್ಟು ದಿನ ಬೇಕಾದರೂ ಇದು ಹಾಗೇ ಇರುತ್ತೆ, ಏನೂ ಹಾಳಾಗೋದಿಲ್ಲ. ಒಂದ್ಸಲ ಇದನ್ನು ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನನಗೆ ಇಷ್ಟು ಕೊಬ್ಬರಿನ ನಾನು ತುರಿದಿಟ್ಕೊಂಡಿದ್ದೀನಿ. ತುರಿದಿದ್ದಾದ್ಮೇಲೆ ಇದು ಪೂರ್ತಿ ನೀವೇ ನೋಡಿ. ನೋಡಿ, ತುರ್ಕೊಂಡಿರೋ ಇದನ್ನ ನಾನು ಏನು ಮಾಡ್ತಿದ್ದೀನಿ ಅಂದರೆ ಒಂದು ಖಾಲಿ ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದೀನಿ. ನೋಡಿ, ಪೂರ್ತಿ ಎಷ್ಟು ತುರಿದಿಟ್ಕೊಂಡಿದ್ನೋ ಅಷ್ಟು ಈ ಬಾಕ್ಸಲ್ಲಿ ಹಾಕ್ಕೊಳ್ತಾ ಇದೀನಿ ಫ್ರೆಂಡ್ಸ್. ಇನ್ನೂ ಜಾಸ್ತಿ ಇದ್ದರೆ ನೀವು ಇನ್ನೂ ಜಾಸ್ತಿನೂ ಹಾಕ್ಕೊಬೋದು. ಹಾಕ್ಬಿಟ್ಟು ಇದನ್ನು ನೀವು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಇಡಬೇಕಾಗತ್ತೆ. ಅದರಲ್ಲಿ ನೀವು ಇಟ್ಬಿಟ್ಟು ನೀವು ಯಾವಾಗೆಲ್ಲ ಬಳಸ್ತಿರ್ತೀರೋ ಅವಾಗೆಲ್ಲ ಸ್ವಲ್ಪ ಹೊತ್ತು ಇದನ್ನು ಆಚೆ ತೆಗ್ದ್ಬಿಟ್ಟು ಮತ್ತೆ ನೀವು ಇದನ್ನು ಸ್ವಲ್ಪ ಹೊತ್ತಾದ್ಮೇಲೆ ನೀವು ಕೊಬ್ಬರಿನ ಬಳಸಿದ್ದೆ ಆದರೆ ನೀವು ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಬೆಳ್ಳುಳ್ಳಿ ಅಷ್ಟೇ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಬೆಳ್ಳುಳ್ಳಿನ ನೋಡಿ ಸ್ವಲ್ಪ ನಾನು ಈ ರೀತಿ ಮೇಲೆ ಇರೋ ಸಿಪ್ಪೆ ಮಾತ್ರ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ನೀವು ಇದನ್ನ ಏನು ಮಾಡ್ಬೇಕಂದ್ರೆ, ಅಕ್ಕಿಯಲ್ಲಿ ತುಂಬ ಹುಳ ಇದೆ ಅನ್ನೋರು ಇದನ್ನ ಇಟ್ಟರು ಸಾಕು, ಒಂದು ಹುಳನೂ ಇದರಲ್ಲಿ ಬರೋದಿಲ್ಲ. ಒಂದ್ ವೇಳೆ ಇದ್ರೂ ಸಹ ಅಷ್ಟೇ ಹೊಟ್ಟೋಗುತ್ತೆ. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ಸ್ವಲ್ಪ ಬೆಳ್ಳುಳ್ಳಿನ ನಾನು ಇದು ಈ ರೀತಿ ತಗೊಂಡಿದ್ದೀನಿ. ಅದನ್ನೇನು ಜಾಸ್ತಿ ಬಿಡಿಸಿ ಇಕ್ಕೋ ಅವಶ್ಯಕತೆನಿಲ್ಲ. ಡೈರೆಕ್ಟಾಗಿ ಹಾಗೆ ಅಕ್ಕಿ ಒಳಗಡೆ ನೀವು ಹಾಕ್ಬಿಟ್ಟು ಒಳಗಡೆ ಈ ರೀತಿ ಸೇರಿಸಿಡ್ಬೇಕಾಗತ್ತೆ. ಈ ರೀತಿ ಸೇರಿಸಿಟ್ರೆ ಸಾಕು ಫ್ರೆಂಡ್ಸ್, ಒಂದು ಹುಳನೂ ಬೀಳೋದಿಲ್ಲ. ಒಂದ್ ವೇಳೆ ಇದ್ರೂ ಸಹ ಅಷ್ಟೇ, ಎಷ್ಟು ಹುಳ ಇದ್ರೂ ಆಚೆ ಬಂದ್ಬಿಡುತ್ತೆ. ನೋಡಿ, ಹಾಕಿ ಇಟ್ಟಿದ್ದು ಸ್ವಲ್ಪ ಹೊತ್ತಿಗೆ ಎಲ್ಲ ಹುಳುಗಳು ಮೇಲೆ ಬರ್ತಿದೆ, ನೀವೇ ನೋಡ್ಬೋದು. ಎಲ್ಲ ಕಡೆ ನಾನು ಎಲ್ಲೆಲ್ಲಿ ತೋರಿಸಿದ್ದೀನೋ ಅಲ್ಲೆಲ್ಲ ಮೇಲೆ ಬರ್ತಾ ಇದೆ ಹುಳುಗಳು. ಈ ರೀತಿ ಪ್ರತಿಯೊಂದು ಹುಳನೂ ಅದರಿಂದ ಆಚೆ ಬಂದ್ಬಿಡುತ್ತೆ ಫ್ರೆಂಡ್ಸ್, ಒಳಗಡೆ ಅಂತೂ ಇರೋದಿಲ್ಲ. ಒಂದ್ಸಲ ಇದನ್ನ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತೆ ಅದ್ರಲ್ಲಿ ಹಾಕಿರೋ ಬೆಳ್ಳುಳ್ಳಿ ಸಹ ಅಷ್ಟೇ, ಮತ್ತೆ ನೀವು ಬಳಸ್ಕೊಬೋದು ಬೇಕಾದ್ರೆ. ನೋಡಿ, ಪೂರ್ತಿ ಬೆಳ್ಳುಳ್ಳಿನ ಎತ್ಕೊಂಡ್ಬಿಟ್ಟು ನೀವು ಯಾವಾಗ ಬೇಕಾದ್ರೂ ನೀವು ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಸಹ ಅಷ್ಟೇ, ಯಾವುದೇ ಒಂದು ಬೇಳೆ ಆಗಿರ್ಬೋದು, ಅದರಲ್ಲಿ ಹುಳ ಬೀಳ್ದಿರ ಇರ್ಬೇಕಂದ್ರೆ ನೀವೇನು ಮಾಡ್ಬೇಕಂದ್ರೆ ಮೊದಲು ಅದನ್ನು ಸ್ಟೋರ್ ಮಾಡಿ ಇಡೋವಾಗ ಈ ರೀತಿ ಒಣಮೆಣ್ಸಿನ್ಕಾಯಿ ಅದರೊಳಗೆ ಹಾಕಿ ಇಟ್ಟಿದ್ದೆ ಆದರೆ ಒಂದು ಹುಳ ಸಹ ಇರೋದಿಲ್ಲ, ಎಷ್ಟೇ ಇದ್ರೂ ಹೊಟ್ಟೋಗ್ಬಿಡುತ್ತೆ. ಒಂದು ವೇಳೆ ನೀವು ಇದನ್ನು ಹಾಕಿ ಮೊದಲೇ ಇಟ್ಟರೆ ಅಂತೂ ಹುಳ ಬೀಳೋದಿಲ್ಲ. ಒಂದ್ಸಲ ಇದನ್ನು ಸಹ ಟ್ರೈ ಮಾಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ನಾನಿಲ್ಲಿ ಅಕ್ಕಿ ತೋರಿಸ್ಕೊಡ್ತಾ ಇದೀನಿ. ಅಕ್ಕಿನ ನಾನೊಂದು ಕವರಲ್ಲಿ ಹಾಕಿದ್ದೀನಿ. ಕವರಲ್ಲಿ ಹಾಕಿ ನೋಡಿ ನಾನು ತೋರಿಸಿದ್ದೀನಲ್ಲ, ಈ ರೀತಿ ನೀವು ಬಳಸೋ ಮುಂಚೆ ತುಂಬ ಒಂದು ಹುಳ ಇದೆ ಅಂದರೆ ಅದನ್ನು ನೀವು ತಕ್ಷಣಕ್ಕೆ ಅದನ್ನು ಕ್ಲೀನ್ ಮಾಡಬೇಕಂದ್ರೆ ನೋಡಿ, ಈ ರೀತಿ ಕವರ್ಗೆ ಹಾಕಿ ಒಂದು ಚೂರು ಗ್ಯಾಪ್ ಇಲ್ದಿರ ಟೈಟಾಗಿ ಕಟ್ಟಿಟ್ಬಿಡಿ. ಅದನ್ನು ಕಟ್ಟಿಬಿಟ್ಟು ಮತ್ತೆ ಈ ರೀತಿ ಫ್ರೀಝರಲ್ಲಿ ಇಟ್ಟು ಏನಾದರೂ ನೀವು ತೆಗ್ದಿದ್ದೆ ಆದರೆ ಎಷ್ಟೇ ಹುಳು ಇದ್ರೂ ಅದು ಸತ್ತೋಗ್ಬಿಟ್ಟಿರುತ್ತೆ. ಅದಾದಮೇಲೆ ನೀವು ಅಕ್ಕಿನ ತೊಳೆದ್ಬಿಟ್ಟು ನೀವು ಬಳಸಿದ್ರೆ ಒಂದು ಹುಳನೂ ಇರೋದಿಲ್ಲ.
ಅದನ್ನು ಟೈಟಾಗಿ ಗಂಟು ಹಾಕಿ ಇಟ್ಟಿರೋದ್ರಿಂದ ಅದೇನೂ ಆಗಿರಲ್ಲ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದು ತೊಗರಿ ಬೇಳೆ ತಗೊಂಡಿದ್ದೀನಿ. ತೊಗರಿ ಬೇಳೆಯಲ್ಲೂ ಅಷ್ಟೇ ಆಗಾಗ ತುಂಬ ಹುಳ ಬೀಳ್ತಿರುತ್ತೆ. ಆ ಹುಳ ಬೀಳ್ದಿರ ಇರಬೇಕಂದ್ರೆ ನೋಡಿ ಫ್ರೆಂಡ್ಸ್, ನೀವು ತಂದಾಗ ಈ ರೀತಿ ಪುಡಿ ಉಪ್ಪನ್ನ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ರೀತಿ ಪುಡಿ ಉಪ್ಪು ಹಾಕಿ ಮಿಕ್ಸ್ ಮಾಡೋದ್ರಿಂದನೂ ಅಷ್ಟೇ ಇದರಲ್ಲಿ ಒಂದು ಹುಳನೂ ಬೀಳೋದಿಲ್ಲ ಫ್ರೆಂಡ್ಸ್. ಈ ರೀತಿ ಹಾಕ್ಬಿಟ್ಟು ಮತ್ತೆ ಪೂರ್ತಿ ಬಾಕ್ಸ್ನ ನೋಡಿ ಈ ರೀತಿ ಮಾಡಬೇಕಾಗತ್ತೆ, ಉಪ್ಪು ಎಲ್ಲ ಕಡೆ ಹೋಗೋ ಥರ. ಈ ರೀತಿ ಮಾಡೋದ್ರಿಂದ ಒಂದು ಹುಳನೂ ಇರೋದಿಲ್ಲ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ. ಅಕ್ಕಿದು ಇನ್ನೂ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದೀನಿ ಫ್ರೆಂಡ್ಸ್. ಇದನ್ನು ನೋಡಿ ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ. ಈ ಪ್ಲೇಟಲ್ಲಿ ತಗೊಂಡು ನೀವೇನು ಮಾಡಬೇಕಂದ್ರೆ ಇದನ್ನು ಬಿಸಿಲಲ್ಲಿ ಇಡಬೇಕಾಗತ್ತೆ ಆಚೆ. ಈ ರೀತಿ ಬಿಸಿಲಲ್ಲಿ ನೀವೇನಾದರೂ ಆಚೆ ಇಟ್ಟಿದ್ದೆ ಆದರೆ ಒಳಗಡೆ ಒಂದು ಹುಳನೂ ಇರೋದಿಲ್ಲ. ಒಂದು ವೇಳೆ ಇದ್ರೂ ಸಹ ಆಚೆ ಬಂದ್ಬಿಡುತ್ತೆ. ಇಲ್ಲ ಅಂದರೆ ನೋಡಿ ಎಷ್ಟು ಹುಳು ಇದ್ದರೆ ಅಷ್ಟು ಸತ್ತೋಗ್ಬಿಡುತ್ತೆ. ಆಗ ನೀವು ತೊಳೆದ್ರೂ ಸಹ ಅಷ್ಟೇ ಪೂರ್ತಿ ಹುಳುಗಳೆಲ್ಲ ಮೇಲೆಯಿಂದ ಹೊಟ್ಟೋಗ್ಬಿಡುತ್ತೆ ನೀರಲ್ಲಿ. ನೋಡಿ, ಈ ಬಿಸಿಲಲ್ಲಿ ಎಷ್ಟೇ ಅಕ್ಕಿ ಇದ್ರೂ ಅದನ್ನು ಬಿಸಿಲಲ್ಲಿ ಹಾಕ್ಬಿಟ್ಟು ನೀವು ಸ್ವಲ್ಪ ಹೊತ್ತು ಇಟ್ಬಿಟ್ಟು ಮತ್ತೆ ನೀವು ಅದನ್ನು ತಗೊಂಡೋಗಿ ನೀವು ಕಟ್ಟಿಟ್ರು ಅದು ಎಷ್ಟು ದಿನ ಆದರೂ ಅದರಲ್ಲಿ ಹುಳ ಬೀಳೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಇದನ್ನು ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಉದ್ದಿನ ಬೇಳೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಆ ಉದ್ದಿನ ಬೇಳೆಯಲ್ಲೂ ಸಹ ಅಷ್ಟೇ ಆಗಾಗ ಹುಳು ಬಿದ್ದುಬಿಡ್ತಾ ಇರುತ್ತೆ. ಅದು ಹುಳು ಬೀಳ್ದಿರ ತುಂಬ ಚೆನ್ನಾಗಿ ಎಷ್ಟೇ ದಿನ ಆದರೂ ಚೆನ್ನಾಗಿರ್ಬೇಕಂದ್ರೆ ಈ ರೀತಿ ಪಲಾವ್ ಎಲೆ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಪಲಾವ್ ಎಲೆನ ಒಳಗಡೆ ಇಟ್ಬಿಟ್ರೆ ಅಂತೂ ಈ ಸ್ಮೆಲ್ಗೆ ಒಂದು ಹುಳನೂ ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ. ಅದೇ ಥರ ನೋಡಿ ಸಕ್ಕರೆ ತಗೊಂಡಿರ್ತೀವಿ. ಸಕ್ಕರೆನ ತುಂಬಾ ಇರುವೆಗಳೆಲ್ಲ ಬರ್ತಿರುತ್ತೆ. ಮತ್ತು ನೋಡಿ ಆ ರೀತಿ ಇರುವೆ ಏನು ಬರಬಾರ್ದು ಅಂದರೆ ಈ ರೀತಿ ವೆನಿಗರ್ನ ನೀವು ಇದಕ್ಕೆ ಹಾಕ್ಕೊಬೇಕಾಗತ್ತೆ. ಈ ವೆನಿಗರ್ ನಾವು ತಗೊಂಡ್ಬಿಟ್ಟು ಇದು ಪೂರ್ತಿ ಮುಚ್ಚಳದಿಂದ ಹಿಡಿದು ಬಾಕ್ಸ್ವರೆಗೂ ನಾವು ಪೂರ್ತಿ ಒಂದು ಕಾಟನಲ್ಲಿ ತಗೊಂಡು ಈ ರೀತಿ ಹೊರಗಡೆ ನಾನು ವೆನಿಗರ್ನ ಹಚ್ತಾ ಇದ್ದೀನಿ. ಈ ರೀತಿ ವೆನಿಗರ್ನ ಹಚ್ಚೋದ್ರಿಂದ ಈ ಸ್ಮೆಲ್ಗೆ ಒಂದು ಇರುವೆನೂ ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಅದೇ ಥರ ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಸಹ ಮೊದಲು ತೋರಿಸಿದ್ದೀನಿ, ಇದು ಮತ್ತೆ ತೋರಿಸ್ಕೊಡ್ತಾ ಇದೀನಿ. ಅಕ್ಕಿ ತಗೊಂಡಿದ್ದೀನಿ, ಇದರಲ್ಲಿ ಖಾರದ ಪುಡಿ ಹಾಕ್ತಾ ಇದೀನಿ. ಖಾರದ ಪುಡಿ ಇಲ್ಲ ಅಂದರೆ ನೀವು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಸಹ ನೀವು ಇದಕ್ಕೆ ಹಾಕಿಡ್ಬೋದು. ಈ ರೀತಿ ಖಾರದ ಪುಡಿ ಹಾಕಿಡೋದ್ರಿಂದನೂ ಇದರಲ್ಲಿ ಒಂದು ಹುಳನೂ ಇರೋದಿಲ್ಲ, ಎಲ್ಲ ಬಂದ್ಬಿಡುತ್ತೆ. ಮತ್ತು ನೀವು ಅಕ್ಕಿ ತೊಳೆದಾಗ ಪೂರ್ತಿ ಖಾರದ ಪುಡಿ ಏನಿರುತ್ತೋ ಅದೆಲ್ಲ ಹೊಟ್ಟೋಗ್ಬಿಡುತ್ತೆ. ನೀವು ಎಷ್ಟು ಜಾಸ್ತಿ ಅಕ್ಕಿ ಇದ್ರೂ ಅದರಲ್ಲಿ ಸ್ವಲ್ಪ ಖಾರದ ಪುಡಿ ಹಾಕಿ ಇಟ್ಬಿಟ್ರೆ ಅಂತೂ ಒಂದು ಹುಳನೂ ಬಿಡೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.